T twenty ಕ್ರಿಕೆಟ್ಗೆ ವಿದಾಯ ಹೇಳಿದ ಕಿಂಗ್ Kohli. ಇನ್ನೂ ವಿರಾಟ್ ಕ್ರೀಸ್ನಲ್ಲಿದ್ದಾರಲ್ಲ, ಹಾಗಾದ್ರೆ ಟೆನ್ಷನ್ ಬೇಡ. ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಹೀಗೆ ಹೇಳುವ ಕಾಲ ಇನ್ನಿಲ್ಲ. ನಿನ್ನೆ ಭಾರತವನ್ನ ತೀರಾ ಕಠಿಣ ಪರಿಸ್ಥಿತಿಯಿಂದ Virat Kohli ಹೊರತಂದ ಹಾಗೆ ಇನ್ಮುಂದೆ ಯಾರು ಹೊರತರ್ತಾರೆ ಅನ್ನೋ ಪ್ರಶ್ನೆ ಕೋಟ್ಯಾಂತರ ಭಾರತೀಯರ ಮುಂದಿದೆ. ವಿಶ್ವಕಪ್ ಗೆದ್ದ ಖುಷಿ ಒಂದ್ ಕಡೆಯಾದ್ರೆ ವಿಶ್ವ ಕ್ರಿಕೆಟ್ನ ಶ್ರೇಷ್ಠ ಪ್ರತಿಭೆ, ಎಲ್ಲ ಕ್ರಿಕೆಟ್ ಅಭಿಮಾನಿಗಳ ಕಣ್ಮಣಿ ಇನ್ಮುಂದೆ ಟಿ ಟ್ವೆಂಟಿ ರಾಷ್ಟ್ರೀಯ ತಂಡದಲ್ಲಿ ಆಡೋದಿಲ್ಲ ಅನ್ನೋ ಬೇಸರ ಮತ್ತೊಂದು ಕಡೆ. ಇರ್ಲಿ, ಇಂದು ದುಃಖದ ದಿನವಲ್ಲ, ಸಂತೋಷದ ದಿನ. ಟಿ ಟ್ವೆಂಟಿ ವಿಶ್ವಕಪ್ ಮಾತ್ರವಲ್ಲದೆ Virat Kohli ಅವರ ಭವ್ಯ ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ವೃತ್ತಿ ಜೀವನವನ್ನ ಸಂಭ್ರಮಿಸುವ ದಿನ. Virat Kohli ಅಂದ್ರೆ ಕ್ರಿಕೆಟ್ ನಲ್ಲಿ ದಾಖಲೆಗಳ ಮಹಾಸಮುದ್ರ. ಸಚಿನ್ ತೆಂಡೂಲ್ಕರ್ ಅವರ ಹಲವು ರೆಕಾರ್ಡ್ಗಳನ್ನು ಮುರಿದಿರುವ ವಿರಾಟ್ ಸುಮ್ಮನೆ ಅಭಿಮಾನಿಗಳ ಮೆಚ್ಚಿನ ಕಿಂಗ್ Kohli ಅಲ್ಲ. ಅದಕ್ಕೊಂದಷ್ಟು ಕಾರಣಗಳಿದೆ, ಒಂದಷ್ಟು ದಾಖಲೆಗಳಿದೆ. ವಿರಾಟ್ ಎಲ್ಲ ದಾಖಲೆಗಳನ್ನ ಹೇಳೋಕ್ ಹೊರಟ್ರೆ ಈ ಎಪಿಸೋಡ್ ಸಾಕಾಗೋದಿಲ್ಲ. ಈ ವಿಡಿಯೋದಲ್ಲಿ ವಿರಾಟ್ನ ಅದ್ಭುತ ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಜೀವನದ ಕೆಲವು ವಿಶೇಷ ದಾಖಲೆಗಳನ್ನ ನಿಮ್ ಮುಂದೆ ಇಡ್ತಾ ಇದ್ದೀವಿ. ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಅತಿ ಹೆಚ್ಚು ಮ್ಯಾನ್ ಆಫ್ the match ಪಡೆದಿರೋರು Virat Kohli. ಆಡಿದ ನೂರ ಇಪ್ಪತ್ತೈದು ಪಂದ್ಯಗಳಲ್ಲಿ ಹದಿನಾರು ಪಂದ್ಯಗಳಲ್ಲಿ Kohli man of the match. ಅತಿ ಹೆಚ್ಚು ಅಂದ್ರೆ ಏಳು ಮ್ಯಾನ್ ಆಫ್ the series ಕಿರೀಟ ಕೂಡ Kohli ಗೆ ಸೇರಿದೆ. ನಿನ್ನೆಯ ಗೆಲುವಿನೊಂದಿಗೆ Virat Kohli ಅವರು ಎಂಎಸ್ ಧೋನಿ ನಂತರ ಐಸಿಸಿ ಟ್ರೋಫಿಗಳ ಟ್ರಿಪಲ್ ಅಂದ್ರೆ ಓಡಿಐ ವಿಶ್ವಕಪ್, ಟಿ ಟ್ವೆಂಟಿ ವಿಶ್ವಕಪ್ ಮತ್ತು ಚಾಂಪಿಯನ್ಸ್ ಟ್ರೋಫಿ ಮೂರನ್ನೂ ಗೆದ್ದಿರುವ ಎರಡನೇ ಭಾರತೀಯ ಆಟಗಾರರಾದರು. Kohli ತಮ್ಮ ನೂರ ಇಪ್ಪತ್ತೈದು ಪಂದ್ಯಗಳ ಟಿ ಟ್ವೆಂಟಿ ವೃತ್ತಿ ಜೀವನವನ್ನ ವಿಶ್ವದಲ್ಲೇ ಎರಡನೇ ಅತಿ ಹೆಚ್ಚು ರನ್ ಗಳಿಸಿದ ಬ್ಯಾಟರ್ ಆಗಿ ಕೊನೆಗೊಳಿಸಿದ್ರು. ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಒಟ್ಟು ನಾಲ್ಕು ಸಾವಿರದ ನೂರ ಎಂಬತ್ತೆಂಟು ರನ್ ಗಳಿಸಿರುವ ವಿರಾಟ್ ನಲವತ್ತೆಂಟು ಪಾಯಿಂಟ್ ಆರು ಒಂಬತ್ತರ ಆವರೇಜ್ ಮತ್ತು ನೂರ ಮೂವತ್ತೇಳು ಪಾಯಿಂಟ್ ಸೊನ್ನೆ ನಾಲ್ಕರ ಸ್ಟ್ರೈಕ್ ರೇಟ್ ಹೊಂದಿದ್ದಾರೆ. ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಅತಿ ಹೆಚ್ಚು ಅರ್ಧಶತಕಗಳನ್ನ ಬಾರಿಸಿರುವ ಕೀರ್ತಿ ವಿರಾಟ್ನದ್ದೇ. ಅತಿ ಹೆಚ್ಚು ಅಂದ್ರೆ ಮುನ್ನೂರ ಅರವತ್ತೊಂಬತ್ತು ಫೋರ್ಗಳನ್ನ ಹೊಡೆದಿರುವ ದಾಖಲೆ ವಿರಾಟ್ ಹೆಸರಲ್ಲೇ ಇದೆ. ಇನ್ನು ಶ್ರೇಷ್ಠ ಆಟಗಾರರು ಶ್ರೇಷ್ಠ ಸಂದರ್ಭಗಳಿಗಾಗಿ ಬಂದವರು ಅಂತ ಹೇಳೋದಿದೆ. ವಿರಾಟ್ ಕಥೆನೂ ಹಾಗೇನೆ. ಟಿ ಟ್ವೆಂಟಿ ವಿಶ್ವಕಪ್ಗಳಲ್ಲಿ ವಿರಾಟ್ ಸಾಧನೆಗಳು ಅನನ್ಯ. ವಿರಾಟ್ ಹಿಂತಿರುಗಿ ನೋಡಿದಾಗ ಇದೆಲ್ಲ ನಾನೇ ಸಾಧಿಸಿದ್ದ ಅಂತ ಸ್ವತಃ ವಿರಾಟೇ ಅಚ್ಚರಿ ಪಟ್ಟರು ವಿಶೇಷ ಏನಿಲ್ಲ. ಯಾಕಂದ್ರೆ ಹಾಗಿದೆ ಟಿ ಟ್ವೆಂಟಿ ವಿಶ್ವಕಪ್ಗಳಲ್ಲಿ ವಿರಾಟ್ ದಾಖಲೆ. ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಅತಿ ಹೆಚ್ಚು ಸಾವಿರದ ಇನ್ನೂರ ತೊಂಬತ್ತೆರಡು ರನ್ ಗಳಿಸಿದ ಆಟಗಾರನಾಗಿ Kohli ತಮ್ಮ ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ವೃತ್ತಿ ಜೀವನವನ್ನ ಮುಗಿಸಿದ್ದಾರೆ. ಮೂವತ್ತೈದು ವರ್ಷದ Virat Kohli ಐವತ್ತೆಂಟು ಪಾಯಿಂಟ್ ಏಳು ಎರಡರ ಸರಾಸರಿಯಲ್ಲಿ ಈ ಸಾವಿರದ ಇನ್ನೂರ ತೊಂಬತ್ತೆರಡು ರನ್ ಗಳಿಸಿದ್ದಾರೆ. ಟಿ ಟ್ವೆಂಟಿ ವಿಶ್ವಕಪ್ ಫೈನಲ್ಸ್ ನಲ್ಲಿ ಒಂದಕ್ಕಿಂತ ಹೆಚ್ಚು ಅರ್ಧಶತಕಗಳನ್ನ ದಾಖಲಿಸಿದ ಪಟ್ಟಿಯಲ್ಲಿ ಮಾರ್ಲನ್ ಸ್ಯಾಮ್ಯುಯಲ್ಸ್ ಮತ್ತು ಕುಮಾರ ಸಂಗಕ್ಕಾರ ಅವರನ್ನ Kohli ಸೇರ್ಕೊಂಡ್ರು. ಟಿ ಟ್ವೆಂಟಿ ವಿಶ್ವಕಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಮಿಫೈನಲ್ನಲ್ಲಿ ಇಂಗ್ಲೆಂಡ್ ವಿರುದ್ಧದ ವೈಫಲ್ಯವನ್ನು ಹೊರತುಪಡಿಸಿ Kohli ಅವರು ಆಡಿದ ಪ್ರತಿ ಟಿ ಟ್ವೆಂಟಿ ವಿಶ್ವಕಪ್ ನಾಕೌಟ್ ಪಂದ್ಯದಲ್ಲೂ ಅರ್ಧಶತಕ ಗಳಿಸಿದ್ರು. ಆರು ಪಂದ್ಯಗಳಲ್ಲಿ ಐದು ಅರ್ಧಶತಕ ಬಾರಿಸಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹದಿನಾರರ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ Kohli man of the tournament ಪ್ರಶಸ್ತಿಗೆ ಪಾತ್ರರಾಗಿದ್ರು. ನಿನ್ನೆ ವರ್ಲ್ಡ್ ಕಪ್ ಗೆದ್ದ ಬಳಿಕ ಟಿ ಟ್ವೆಂಟಿ ಕ್ರಿಕೆಟ್ಗೆ ವಿರಾಟ್ ವಿದಾಯ ಹೇಳಿದ್ರು. ಗುಡ್ ಬೈ ಹೇಳೋಕೆ ಮನ್ಸಿಲ್ಲ, ಆದ್ರೂ ಹೇಳಲೇಬೇಕಾದ ಪರಿಸ್ಥಿತಿ. ಸಚಿನ್ ಹೋದಾಗ ವಿರಾಟ್ ಇದ್ದಾನೆ ಅನ್ನೋ ನಿರೀಕ್ಷೆಯಾದ್ರೂ ಇತ್ತು. ಈಗ ವಿರಾಟ್ ಮತ್ತು ರೋಹಿತ್ ಒಟ್ಟೊಟ್ಟಿಗೆ ಹೋಗ್ತಿರುವಾಗ ಇನ್ಯಾರು ಅನ್ನೋ ಪ್ರಶ್ನೆ ದೊಡ್ಡದು. We will miss you Virat, you will always remain our dear King Kohli. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.